Hi my dear viewers, welcome back to Nishi cooking and vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ನಾವು ಹೇಗೆ ಮದುವೆ ಮನೆಯಲ್ಲಿ ಎಲ್ಲ ಮಾಡ್ತಾರಲ್ಲ ಟೇಸ್ಟಾಗಿ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ತುಂಬಾ ಗಟ್ಟಿಯಾಗೂ ಇರುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ಯಾವ ಥರ ಸಾಂಬಾರು ಮಾಡೋದು ತುಂಬಾ ಈಸಿಯಾಗಿ ಮಾಡ್ಬೋದು, ಏನಿಲ್ಲ ಸಿಂಪಲಾಗಿ ಮಾಡ್ಬೋದು. ಬನ್ನಿ ನಾವು ಹೇಗೆ ಮಾಡೋದು ನೋಡ್ಕೊಂಬರೋಣ. ಈ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ರಸಮ್ಗಿಂತನೂ ತುಂಬ ರುಚಿಯಾಗಿರುತ್ತೆ. ಅನ್ನದ ಜೊತೆ ಅಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನದ ಜೊತೆ ಈ ಥರ ಸಾಂಬಾರು ಹಾಕೊಂಡು ತಿಂತಾಯಿದ್ದರೆ ಆಹಾ ತುಂಬಾ ರುಚಿಯಾಗಿರುತ್ತೆ. ನಾನು ನೋಡಿ ಇಲ್ಲಿ ಹೆಸ್ರು ಬೇಳೆನ ಒಂದು ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದೀನಿ. ನೋಡಿ, ಹೆಸ್ರು ಬೇಳೆ ಹಾಕೋದ್ರಿಂದ ಈ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನಾವು ಜಾಸ್ತಿ ಮದುವೆ ಮನೆಗಳಲ್ಲೆಲ್ಲ ಹೆಸ್ರು ಬೇಳೆನ ಯೂಸ್ ಮಾಡ್ತಾರೆ, ಮತ್ತು ಈ ದಾಲು ಯೂಸ್ ಮಾಡ್ತಾರೆ, ಅಂದರೆ ಮಾಮೂಲಿ ತೊಗರಿ ಬೇಳೆನೂ ಯೂಸ್ ಮಾಡ್ತಾರೆ. ಇಲ್ಲಿ ನಾನು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಅಂದರೆ ಕೆಂಪು ಬೇಳೆ ಬರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ತಾರೆ. ನಾನು ಇಲ್ಲಿ ಹೆಸ್ರು ಬೇಳೆ ಮತ್ತು ತೊಗರಿ ಬೇಳೆನೇ ಹಾಕ್ಕೊಂಡಿದ್ದೀನಿ. ಎರಡು ಬೇಳೆನೂ ಸಹ ನೀಟಾಗಿ ವಾಶ್ ಮಾಡ್ಕೊತೀನಿ. ನೋಡಿ, ಬೇಳೆಯಲ್ಲಿ ಎಷ್ಟು ಎಷ್ಟು ಪೌಡರ್ ಥರ ವೈಟ್ ವೈಟ್ ಇರುತ್ತೆ, ಅದನ್ನ ನಾನು ಒಂದು ಎರಡು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಮೂರು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೂರು ಟೊಮೊಟೊನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ದಪ್ಪನೆ ಆನಿಯನ್ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಒನ್ ಟೈಮಿಗೆ ಮಾಡ್ತಾಯಿದ್ದೀನಿ, ನೀವು ಸಾಂಬಾರು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿನೂ ಹಾಕ್ಕೊಂಡು ಸಾರಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಟರ್ಮರಿಕ್ ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ, ಹಾಫ್ ಸ್ಪೂನ್ ಮೆಣಸು ಹಾಕಿದ್ದೀನಿ. ಮತ್ತು ಒಂದು ನಾಲ್ಕು ಎಲೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಕರಿಬೇವು ಹಾಕೋದ್ರಿಂದ ಇದು ನಾವು ಬೇಳೆ ಬೇಯಿಸ್ಬೇಕಾದ್ರೆ ಚೆನ್ನಾಗಿ ಅರೋಮ ಬರುತ್ತೆ, ಒಳ್ಳೆಯದು. ಕರಿಬೇವು ಸಹ ಯೂಸ್ ಮಾಡಿದ್ರೆ ಒಳ್ಳೆಯದಲ್ವ, ಅದರಿಂದ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ನಾನು ಈಗ ಸಾಲ್ಟ್ ಹಾಕ್ಬಿಟ್ಟು ವಿಷಲ್ನ ಕ್ಲೋಸ್ ಮಾಡ್ತೀನಿ. ವಿಷಲಲ್ಲಿ ನಾನು ಒಂದು ಎರಡು ವಿಷಲ್ ಮಾಡಿಸ್ತೀನಿ. ಈ ಎರಡು ವಿಷಲ್ ಮಾಡೋಷ್ಟೊತ್ತಿಗೆ ನಾನು ತರಕಾರಿಗಳನ್ನೆಲ್ಲ ಈಗ ಕಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ನೋಡಿ ಆಲೂಗಡ್ಡೆನ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ನುಗ್ಗೆಕಾಯಿನೂ ಸಹ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನುಗ್ಗೆಕಾಯಿನ ನಾನಿಲ್ಲಿ ಒಂದು ಮೂರು ತೊಗೊಂಡಿದ್ದೀನಿ ಅಷ್ಟೇ, ದಪ್ಪನೇದು ಒಂದು ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಮತ್ತು ಆಲೂಗೆಡ್ಡೆ ಇಲ್ಲಿ ಒಂದು ಎರಡು ತೊಗೊಂಡಿದ್ದೀನಿ. ಇದು ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಎರಡು ವಿಷಲ್ ಆದಮೇಲೆ ಕುಕ್ಕರನ್ನು ವಿಷಲ್ ಓಪನ್ ಮಾಡ್ತಾಯಿದ್ದೀನಿ. ವಿಷಲ್ ತೆಗೆದು ಇಲ್ಲಿ ನೋಡಿ, ನಾನು ವೀಡಿಯೋ ಸ್ಕಿಪ್ ಮಾಡಿದ್ದೀನಿ, ಲೆಂತಿ ಆಗುತ್ತೆ ಅಂತ. ಇಲ್ಲಿ ವಿಷಲ್ ಮಾಡಿಸಿ ಇದು ನೀಟಾಗಿ ಮಸ್ಕೋಬೇಕು. ಮಸ್ಕಾಯಿಂದ ನಾನು ನೀಟಾಗಿ ಮಸ್ಕೋತಾ ಇದ್ದೀನಿ. ನೋಡಿ, ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಕಾಯಿನೂ ಹಾಕೋದಿಲ್ಲ. ಮಕ್ಕಳಂತೂ ಈ ಥರ ಊಟ ಅಡುಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ಖಾರನೂ ಇರೋದಿಲ್ಲ ಜಾಸ್ತಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನಾನು ಈ ಟೈಮಲ್ಲಿ ನುಗ್ಗೆಕಾಯಿನ ಆ್ಯಡ್ ಮಾಡ್ತೀನಿ, ಮತ್ತು ಆಲೂಗೆಡ್ಡೆ ಎರಡೂ ಸಹ ತರಕಾರಿಗಳನ್ನ ಈ ಟೈಮಲ್ಲಿ ಮಸ್ಕೊಂಡು ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಆ್ಯಡ್ ಮಾಡಿದ್ದೀನಿ. ಈ ಟೈಮಲ್ಲಿ ನಾನು ಮೆಣಸಿನ್ಕಾಯಿ ಪುಡಿ ಇರುತ್ತಲ್ಲ, ಅದನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದು ಖಾರ ಜಾಸ್ತಿ ಇಲ್ಲ ನಮ್ಮನೆ ಮೆಣಸಿನ್ಕಾಯಿ ಪುಡಿ, ಹಾಗಾಗಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಮತ್ತು ಎರಡು ಸ್ಪೂನ್ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಮತ್ತು ಹುಣಸೆ ರಸನ ಹಾಕೋಬೇಕು. ಈ ನುಗ್ಗೆಕಾಯಿ ಯಾವುದೇ ಸಾಂಬಾರು ಮಾಡಲಿ ಒಂದು ಸ್ವಲ್ಪ ನುಗ್ಗೆ ಅಂದರೆ ಹುಣಸೆ ರಸ ಇದ್ದರೆ ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ನುಗ್ಗೆ ರಸನ ಹಾಕೋ ಸಾರಿ ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
इसे ऐसे समझ, बाजार में जो और नई ऑयल
ಇಲ್ಲಿ ಒಗ್ಗರಣೆ ಮಾಡಿಕೊಂಡು ಒಂದೇ ಸಲ ಕ್ಲೋಸ್ ಮಾಡ್ಕೊಳ್ಳೋಣ ಕುಕ್ಕರ್ನ.
ये बाजार जब हम
ನಾನಿಲ್ಲಿ ಸಾಸಿವೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಆನಿಯನ್ನು, ಕರಿಬೇವು ಎಲ್ಲ ಹಾಕಿ ನೀಟಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂಗನ್ನು ಹಾಕ್ತೀನಿ. ಹಿಂಗನ್ನು ಹಾಕ್ಬಿಟ್ಟು ನೀಟಾಗಿ ಒಂದು ಒಗ್ಗರಣೆ ಮಾಡಿಕೊಂಡು ಈ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ರುಚಿಯಾಗಿರುತ್ತೆ. ನಾನಿಲ್ಲಿ ಹಿಂಗನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಇದು ನೀಟಾಗಿ ನಾವು ಫ್ರೈ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಬಿಟ್ಟು ಎಷ್ಟು ಬೇಕು ನೀರು ನೋಡಿಕೊಂಡು ಸಮ ಮಾಡಿ ನಾವು ಗ್ಯಾಸ್ ಮೇಲೆ ಇಟ್ಟರೆ ಆರಾಮಾಗಿ ಒಂದು ವಿಷಲ್ ಮಾಡಿಸ್ಕೊಂಡ್ರೆ ಸಾಕು. ತರಕಾರಿ ಎಲ್ಲ ಬೇಗ ಬೇಯುತ್ತೆ. ನಮಗೆ ರುಚಿಯಾದ ಮದುವೆ ಮನೆಯಲ್ಲಿ ಮಾಡುವಂಥ ರೀತಿಯ ಸಾಂಬಾರು ರೆಡಿ ಆಗುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಇದರಿಂದ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಾನು ಸ್ವಲ್ಪ ಸಾಲ್ಟ್ ಬೇಕು ಅನ್ನಿಸ್ತು, ಸ್ವಲ್ಪ ನೀರು ಹಾಕಿದೆ. ಸ್ವಲ್ಪ ತುಂಬಾ ಗಟ್ಟಿ ಇತ್ತು ಅನ್ನಿಸ್ತು. ನೋಡಿ, ಈ ಥರ ಕ್ವಾಂಟಿಟಿ ಆದರೆ ಸಾಕು. ತುಂಬಾ ಹದವಾಗಿದೆ ಸಾಂಬಾರು. ಈ ಸಾಂಬಾರು ಹೇಳ್ತಾ ಇದ್ದೀನಲ್ಲ ಫ್ರೆಂಡ್ಸ್, ತುಂಬಾ ರುಚಿಯಾಗುತ್ತೆ. ನಾನು ಕಾಯಿಯನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಬೇಳೆ ಮಸ್ತು ಅದೇ ಥರ ನಾನು ತರಕಾರಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಎಲ್ಲ ಥರ ತರಕಾರಿನೂ ಹಾಕ್ಕೊಂಡು ಇದೇ ತ ಬೇರೆ ಬೇರೆ ತರಕಾರಿ ಹಾಕ್ಕೊಂಡು ಇದೇ ಥರ ನೀವು ಸಾಂಬಾರು ಮಾಡ್ಕೋಬೋದು. ಬೇಳೆ ಹಾಕ್ಕೊಂಡು ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು. ನೋಡಿ, ನಾನು ಒಂದು ವಿಷಲ್ ಮಾಡಿಸಿದ್ದೀನಿ, ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂತ. ನಾನು ಇನ್ನೊಂದು ಬೌಲಿಗೆ ಸರ್ವ್ ಮಾಡ್ತೀನಿ. ನೋಡಿ, ತುಂಬಾ ಹದವಾಗಿದೆ, ಎಲ್ಲ ತರಕಾರಿನೂ ಸಹ ಬೆಂದಿದೆ, ತುಂಬ ರುಚಿಯಾಗಿತ್ತು. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಅನ್ನಕ್ಕಂತೂ ತುಂಬ ಏಳು ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಲೈಕ್.